gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. gaanagaradi ಇದು ಜನಪದರ ಚಾವಡಿ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲೆದ್ದು ನೆನೆ ದೇವೋ ಮದನಾರಿ ವೀರುನ, ಮದನಘಟ್ಟದ ಕಲಿವೀರ, ಮದನಘಟ್ಟದ ಕಲಿವೀರ ಜುಂಜಪ್ನ ಮೊದಲೆದ್ದು ನೆನೆದೋ ಮುಗುದೇನ. ಅಪ್ಪನ ನೆನೆದರೆ ತಪ್ಪಿಲ್ಲ ತಾಕಿಲ್ಲ, ಸರ್ಪ ಕಚ್ಚಿದರೋ ಇಸವಿಲ್ಲ, ಸರ್ಪ ಕಚ್ಚಿದರೋ ಇಸವಿಲ್ಲ, ಕಳ್ಳೇರಳ್ಳಿ ನಿದ್ದೆ ಬಂದಂಗೆ ಮಲಗೋನೆ. ಕಾರ್ಯಕ್ರಮದಲ್ಲಿ ಮೊದಲಿಗೆ ವಾದ್ಯವೃಂದದವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಜೊತೆ ನಾಡಿನ ಹೆಸರಾಂತ ಜನಪದ ಗಾಯಕಿ ಗಾಯಕ ಮತ್ತು ಗಾಯಕಿ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಇದೀಗ ನಾಡಿನ ಹೆಸರಾಂತ ಜನಪದ ಗಾಯಕ ಜೋಗಿಲ ಸಿದ್ದರಾಜ್ ಅವರು. ಜೋಗಿಲ ಸಿದ್ದರಾಜ್ ಅವರೇ, ನಮಸ್ಕಾರ. ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ
ನಿಮ್ಮ ಪರಿಚಯವನ್ನು ದಯಮಾಡಿ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಬಂಧುಗಳೇ, ನಾನು ಜೋಗಿಲ ಸಿದ್ದರಾಜು. ಕಳೆದ ನಲವತ್ತು ವರ್ಷಗಳಿಂದ ಜಾನಪದ ಗಾಯಕನಾಗಿ, ಸಂಘಟಕನಾಗಿ, ಜನಪದ ಪರಿಚಾರಕನಾಗಿ Kannada ನಾಡಿನಲ್ಲಿ, ದೇಶಾದ್ಯಂತ ಮತ್ತು ದೇಶ ವಿದೇಶಗಳಲ್ಲಿ ಜನಪದ ಗಾಯನವನ್ನು ಪ್ರಸ್ತುತಿಪಡಿಸ್ತಾ ಬರ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನನ್ನ ಅನೇಕ ಜನಪದ ಗೀತೆಗಳು ಇವತ್ತು ಮನೆ ಮಾತಾಗಿದೆ. ನಾನು ಈಗಿನ ರಾಮನಗರ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ಒಬ್ಬ ಜನಪದ ಗಾಯಕ.
ನನ್ನ ಹುಟ್ಟೂರು ಚಿಕ್ಕದೇವರಹಳ್ಳಿ, ಹಿಂದೆ ಕನಕಪುರ ತಾಲೂಕಿನಲ್ಲಿತ್ತು, ಈಗ ಹಾರೋಹಳ್ಳಿ ತಾಲೂಕಿಗೆ ಸೇರಿದೆ. ನಾನು ಟಿ ಹೊಸಳ್ಳಿನಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿ ಹಾರೋಹಳ್ಳಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸಿದೆ. ಅಲ್ಲಿ ನನಗೆ ಸಿಕ್ಕಿದಂಥ ಸಂಗೀತ ಗುರುಗಳು ಆರ್ ವೆಂಕಟೇಶಯ್ಯನವರ ಶಿಷ್ಯನಾಗಿ ಅನೇಕ ಜನಪದ ಗಾಯನ ಸ್ಪರ್ಧೆಯಲ್ಲಿ ನಾನೊಬ್ಬ ಸ್ಪರ್ಧಿಯಾಗಿ ವಿಜೇತನಾಗಿ ನಮ್ಮ ಹೈಸ್ಕೂಲ್ನಲ್ಲಿ ಮೂರು ರೋಲಿಂಗ್ ಶೀಲ್ಡ್ಗಳನ್ನು ಪರ್ಮನೆಂಟಾಗಿ ಉಳಿಯೋ ಥರ ಮಾಡಿದಂಥ ಒಬ್ಬ ಗಾಯಕ. ಅಲ್ಲಿ ನನಗೆ ನನ್ನ ಗುರುಗಳು ನನ್ನಲ್ಲಿದ್ದಂಥ ಪ್ರತಿಭೆಯನ್ನು ಗುರುತಿಸಿ ನೀನು ಜನಪದ ಗಾಯಕನಾಗಿ ಧ್ವನಿ ಜನಪದಕ್ಕೆ ಹೊಂದುತ್ತೆ, ಅಭ್ಯಾಸ ಮಾಡುವಂತ ಹೇಳಿದರ ಪರಿಣಾಮ ನಾನು ಜನಪದ ಗಾಯನವನ್ನು ಮುಂದುವರಿಸ್ಕೊಳ್ತಾ ಬಂದೆ. ಅದಾದ ನಂತರ ನಾನು ಎಸ್ ಕರಿಯಪ್ಪನವರ ಕನಕಪುರ ಕಾಲೇಜಿಗೆ ಸೇರಿದಾಗ ಅಲ್ಲಿ ಭುವನೇಶ್ವರ್ ಅಂತ Kannada ಉಪನ್ಯಾಸಕರು ನನಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ. ಅವರ ಪ್ರೋತ್ಸಾಹದ ಜೊತೆಗೆ ನಾನು ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ನಮ್ಮ ರಾಮನಗರ ಜಿಲ್ಲೆಯ ನಾಡೋಜ ಎಚ್ ಎಲ್ ನಾಗೇಗೌಡ ಸ್ಥಾಪನೆ ಮಾಡಿರ್ತಕ್ಕಂಥ ಜಾನಪದ ಲೋಕಕ್ಕೆ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ. ಅಲ್ಲಿ ಜನಪದ ಗೀತೆಗಳನ್ನು ಕಲಿತೀನಿ. ಅಲ್ಲಿ ಸಿಕ್ಕಿದಂಥ ದೊಡ್ಡ ಭಂಡಾರ ನಿಜವಾಗಲೂ ಇವತ್ತು ಏಷ್ಯಾ ಖಂಡದಲ್ಲೇ ಮೆಚ್ಚುವಂತಹ ದೊಡ್ಡ ಒಂದು ಏನಾದರೂ ಜಾನಪದದ ಸಂಗ್ರಹಾಲಯ ಇದ್ದರೆ ಅದು ನಮ್ಮ ಜಾನಪದ ಲೋಕ. ನಾನು ಎಲ್ಲೋದ್ರೂ ಕೂಡ ನಾಡೋಜ ಎಚ್ ಎಲ್ ನಾಗೇಗೌಡ ಅವ್ರನ್ನ ಸ್ಮರಿಸ್ತೀನಿ.
ನೀವು ಎಚ್ ಎಲ್ ನಾಗೇಗೌಡರ ಬಗ್ಗೆ ಹೇಳ್ತಾ ಇದ್ರಿ. ನಿಮ್ಮ ಬಾಯಿಂದ ನಾವು ವೀಕ್ಷಕರಿಗೆ ಯಾವ ಹಾಡನ್ನು ಕೇಳಿಸ್ಬೋದು ಅಂತ ಅನ್ಕೋದು?
ನನಗೆ ಎಚ್ ಎಲ್ ನಾಗೇಗೌಡರಿಗೂ ಮೆಚ್ಚು ಮತ್ತು ಇವತ್ತು ನನ್ನನ್ನು ವಿಶ್ವವಿಖ್ಯಾತ ಮಟ್ಟಕ್ಕೆ ತಂದೋಗಿರ್ತಕ್ಕಂಥ ಗುರುವೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಆ ಗೀತೆಯನ್ನು ಸಮ.
ಖಂಡಿತ ಆ ಹಾಡನ್ನು ಅದನ್ನು ಹಾಡುವ ಮುನ್ನ ನಾವು ಮತ್ತೊಬ್ಬ ಗಾಯಕಿಯನ್ನು ಈ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಅವರ ಪರಿಚಯವನ್ನು ದಯಮಾಡಿ ಮಾಡಿಕೊಡೋಣಂತೆ. ನಮಸ್ತೆ ಜಯಂತಿ ಶ್ರೀನಿವಾಸ್ ಅವರೇ, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ ಸರ್.
ನಿಮ್ಮ ಒಂದು ಪರಿಚಯವನ್ನು ದಯಮಾಡಿ ನಮಗೆ ಮಾಡಿಕೊಡಿ.
ನಾನು ಸುಮಾರು ಒಂದು ನಲವತ್ತು ವರ್ಷದಿಂದ ಹಾಡ್ತಾ ಇದ್ದೀನಿ. ಸುಗಮ ಸಂಗೀತ, ಜನಪದ ಗೀತೆ ಎಲ್ಲವನ್ನೂ ಹಾಡ್ತಾ ಇದ್ದೀನಿ. ನಾನು ಫಸ್ಟ್ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಕಸ್ತೂರಿ ಶಂಕರ್ ಅವ್ರ ಟ್ರೂಪಲ್ಲಿ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಾರಾಯಣ ಸ್ವಾಮಿ ಅವರು, ಅವರು ಜನಪದ ಗಾಯಕರು, ಅವ್ರ ಜೊತೆಗೂ ಸುಮಾರು ಸಲ ದೂರದರ್ಶನ ಕೇಂದ್ರದಲ್ಲೇ ಹಾಡಿದ್ದೀನಿ.
ಹ್ಞೂ
ಆಮೇಲೆ ಆಕಾಶವಾಣಿಲೂ ಅಷ್ಟೇ ಬಿ ಹೈ ಕಲಾವಿದೆಯಾಗಿ ಗುರುತಿಸ್ಕೊಂಡಿದ್ದು.
ಹ್ಞೂ
ಮತ್ತು ಹಲ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಸಹ ನನ್ನ ಗಾಯನ ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಭಾಳ ಧನ್ಯವಾದಗಳು ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you so much sir, thank you.
ನಿಮ್ಮ ಹಾಡುಗಳನ್ನು ಕೇಳುವಂಥ ಸೌಭಾಗ್ಯ ನಮಗೂ ಸಿಕ್ಕಿದೆ.
ಕೇಳೋಣ ಸರ್.
ಇದೀಗ ನಮ್ಮ ಜೋಗಿಲ ಸಿದ್ದರಾಜು ಅವರ ಧ್ವನಿನಲ್ಲಿ ಒಂದು ಅಪರೂಪದ ಜನಪದ ಗೀತೆಯನ್ನು ಕೇಳೋಣಂತೆ, ಆನಂದಿಸೋಣಂತೆ.
ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ ಯಾರ್ಯಾರೋ.
ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಕ್ಲಿಗ್ರ ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗ್ರ ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಮಡಿವಳ ಮಾಚಯ್ಯನ ಮನೆಯ ಆ ಮಡಿವಳ ಮಾಚಯ್ಯನ ಮನೆಯ ಮಡಿಯ ಸುಗಂಧ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಸುಗಂಧ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಹಡಪದ್ದಪ್ಪಯ್ಯನ ಮನೆಯ ಸನ್ನಾಯಿ ಸ್ವರವ ಕೇಳಿ, ಹಡಪದ್ದಪ್ಪಯ್ಯನ ಮನೆಯ ಸನ್ನಾಯಿ ಸ್ವರವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಲ್ಲೆರು ಅನ್ನಯ್ಯನ ಮನೆಯ ಆ ಆ ಆ ಒಲ್ಲೆರು ಅನ್ನಯ್ಯನ ಮನೆಯ ಒಂದು ಪ್ರಸಾದ ಕಂಡು, ಒಲ್ಲೆರು ಅನ್ನಯ್ಯನ ಮನೆಯ ಒಂದು ಪ್ರಸಾದ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಮಾದರ್ ಚೆನ್ನಯ್ಯನ ಮನೆಯ ಮೋಜಿನ ಅಂಬಲಿಯ ಕಂಡು, ಮಾದರ್ ಚೆನ್ನಯ್ಯನ ಮನೆಯ ಮೋಜಿನ ಅಂಬಲಿಯ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಸ್ವರ್ ಸ್ವರ್ ಎಂದು ಕುಡಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರು.
ಭಾಳ ಚೆನ್ನಾಗಿ ಹಾಡಿದ್ರಿ, ಭಾಳ ಚೆನ್ನಾಗಿ ಹಾಡಿದ್ರಿ. ನಿಮ್ಮ ಧ್ವನಿನೇ ಈ ಜನಪದಕ್ಕೆ ಒಂದು ವಿಶೇಷವಾದ ಧ್ವನಿ ಇದು. ಶಿವನ ಸಂಸಾರ, ಶಿವನ ಸಂಸಾರ, ಶಿವನ ಕೊರಳಲ್ಲಿ ಹಾವು, ಮಗನ ಹೊಟ್ಟೆನಲ್ಲಿ ಹಾವು, ಗಣಪತಿಯ ವಾಹನ ಇಲಿ, ಶಿವನ ವಾಹನ ನಂದಿ, ಪಾರ್ವತಿಯ ವಾಹನ ಹುಲಿ ಅಲ್ವಾ?
ಹೌದು.
ಷಣ್ಮುಖನ ವಾಹನ ನವಿಲು. ನೋಡಿ, ನವಿಲು ಹಾವು ಕಂಡ್ರೆ ಬಿಡುತ್ತಾ? ತಿಂದುಬಿಡುತ್ತೆ. ಹಾವು ಇಲಿನ ಕಂಡ್ರೆ ಬಿಡುತ್ತಾ? ತಿಂದುಬಿಡುತ್ತೆ. ಹುಲಿ ಹಸುನ್ ಕಂಡ್ರೆ ಬಿಡುತ್ತಾ? ತಿಂದುಬಿಡುತ್ತೆ. ಆದರೆ ಅವೆಲ್ಲವೂ ಒಟ್ಟಿಗೆ ಅಲ್ಲಿದ್ದಾವೆ. ಇದರ ಅರ್ಥ ಏನಂದರೆ, ಶಿವನ ಸಂಸಾರದ ಅರ್ಥ ಏನಂದರೆ, ಎಲ್ಲವೂ ಈ ಭೂಮಿ ಮೇಲೆ ಇರುವಂಥವರೆಲ್ಲರೂ ವೈರುಧ್ಯಗಳ ನಡುವೆನೇ ಬದುಕಬೇಕು. ಪ್ರಾಣಿಗಳು ಹಾಗೆ ಬದುಕ್ತವೆ, ತಮ್ಮ ಹಸುವಾಗಿದ್ದಾಗ ಮಾತ್ರ ತಿಂತವೆ, ಇದ್ದಂತೆ ಸುಮ್ಮನೆ ಇರ್ತವೆ. ಅದು ಈ ತತ್ವ, ಜನಪದ ತತ್ವ. ಜೊತೆಗೆ ನೀವು ಹಾಡ್ತಾ ಇದ್ದಾಗ ಈ ವೃತ್ತಿಗಳ ಬಗ್ಗೆ ಹಾಡ್ತಾ ಇದ್ರಿ. ಅವತ್ತು ವೃತ್ತಿಗಳು ಎಷ್ಟು ಚೆನ್ನಾಗಿರ್ತಿತ್ತು, ಜನಪದರ ವೃತ್ತಿಗಳ ಮೇಲೆ ಇವತ್ತದು ಜಾತಿಗಳಾಗಿ ಪರಿಣಾಮ ಪರಿವರ್ತನೆ ಆಗಿರೋದು ಬಹಳ ವಿಪರ್ಯಾಸ.
ಖಂಡಿತ.
ಎಲ್ಲರೂ ಬದುಕನ್ನು ಕಟ್ಕೊಳ್ತಾ ಇದ್ರು. ನನ್ನ ಮನೇಲಿ ಬೆಳೆದಿದ್ದ ರಾಗಿ ಭತ್ತ ಅದನ್ನು ನೀವು ಇನ್ನೇನೋ ನನಗೆ ಬೇಕಾದರೆ ಕೊಟ್ಟು ತಗೊಂಡು ಬದುಕ್ತಾ ಇದ್ರು. ಎಲ್ಲಿ ಹಣ ಬಂತು, ಎಲ್ಲಿ ಹಣದ ವಹಿವಾಟು ನಡೆಯೋಕ್ಕೆ ಶುರುವಾಯಿತು, ಆಗ ಈ ಬಾಂಧವ್ಯಗಳೆಲ್ಲ ದೂರ ದೂರ ಆಗೋಕ್ಕೆ ಶುರುವಾಯಿತು. ಎಂಥ ಒಳ್ಳೆ ತತ್ವಪದವನ್ನು ಹಾಡಿದ್ರಿ, ಭಾಳ ಸಂತೋಷ. ಎಲ್ಲರ ಮನೆಯ ಆರೈಕೆಯನ್ನು ಮತ್ತು ಆಚರಣೆಯನ್ನು ನೋಡಿ ಶಿವ ಕೈಲಾಸದಲ್ಲಿ ಕುಣಿತಾನೆ,
ಅಲ್ಲಿ ಒಂದು ಮೆಸೇಜನ್ನು ಏನು ಹೇಳ್ತಾನೆ ಅಂತ ಅಂದರೆ, ಈ ತತ್ವಪದದಲ್ಲಿ ನಿಜ ಕಾಯಕ ಯೋಗಿಗಳಿಗೆ ಕೈಲಾಸದಲ್ಲಿದ್ದಂಥ ಶಿವ ಒಲಿತಾನೆ ಅನ್ನುವಂಥದ್ದು.
ಹಾಂ ಹಾಂ ಒಲಿತಾನೆ ಅಂತೇಳಿ
ಅಂದರೆ ಇವತ್ತು ಏನಾಗಿದೆ, ಪೂಜೆ ಪುನಸ್ಕಾರಗಳು ಬೂಟಾಟಿಕೆ ಆಗಿರುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಸಂದೇಶ ಏನಪ್ಪ ಅಂತಂದರೆ, ನಿನ್ನ ಕೆಲಸವನ್ನು ನೀನು ಮಾಡು, ಕಾಯಕದ ಮೂಲಕ ಕೈಲಾಸವನ್ನು ಕಾಣು ಅನ್ನುವಂಥ ದೊಡ್ಡ ಸಂದೇಶ ಅದು.
ಅಚ್ಚುಕಟ್ಟಾಗಿ ಮಾಡುವ. ಆಹಾ, ಎಂಥ ತತ್ವ ರೀ! ಓದು ಬರಹ ಬಾರದಂಥ ಆ ಜನಪದರು ಎಂಥ ತತ್ವಗಳನ್ನು ನಮಗೆ ಕೊಡ್ತಾಯಿದ್ರು. ಈಗ ನಮ್ಮ ಜಯಂತಿ ಶ್ರೀನಿವಾಸರವರ ಧ್ವನಿನಲ್ಲಿ ಯಾವ ಹಾಡನ್ನು ಕೇಳ್ಬೋದು ನಾವು?
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಆ ಹಾಡನ್ನ ಹಾಡ್ತೀನಿ ಸರ್.
ಹಾಡಿ ನಾವೀಗ ನಿಮ್ಮ ಹಾಡನ್ನು ಕೇಳೋ ಕುತೂಹಲದಲ್ಲಿ ಕಾತರದಲ್ಲಿ ಇದೀವಿ ನಾವು.
ಖಂಡಿತ ಖಂಡಿತ.
ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲೇ, ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ ಎದ್ದೊಂದು ಗಳಿಗ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇನಾ, ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲಿ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ.
ಶರಣೆಂಬೆ ಶಿವನಿಗೆ ಶರಣೆಂಬ ಗುರುವಿಗೆ, ಶರಣೆಂಬೆ ಶಿವನಿಗೆ ಶರಣೆಂಬ ಗುರುವಿಗೆ, ಶರಣೆಂಬೆ ಶಿವನ ಮಡದಿಗೆ, ಶರಣೆಂಬೆ ಶಿವನ ಮಡದಿ ಗೌರಮ್ಮಗೆ ಶರಣೆಂದು ಕಲ್ಲ ಹಿಡಿದೇನ, ಶರಣೆಂದು ಕಲ್ಲ ಹಿಡಿದೇನ, ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲಿ. ಕೂಸಿದ್ದ ಮನಿಗೆ ಬೀಸಣಿಗೆ ಯಾತಕ, ಕೂಸಿದ್ದ ಮನಿಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ.
ಕಲ್ಲು ಕೊಟ್ಟವಾಗೆ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕೊಟ್ಟವಾಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ, ಎದ್ದೊಂದು ಗಳಿಗೆ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇನಾ.
ಒಂದು ಹಳ್ಳಿಯ ಮನೆಗೆ ನಾವು ಹೋಗಿ ಅಲ್ಲಿ ಕುಳಿತು ರಾಗಿ ಬೀಸಿ ಹಾಡ್ದಷ್ಟೇ ಸಂತೋಷ ಆಯಿತು. ಭಾಳ ಸೊಗಸಾಗಿ ಹಾಡಿದ್ರಿ.
ಧನ್ಯವಾದಗಳು ಸರ್.
ಎಷ್ಟು ವಿನಮ್ರ ಭಾವ ನಮ್ಮ ಜನಪದರದು. ಹೇಳ್ತಾರೆ ನೋಡಿ, ಎಳ್ಳು ಜೀರಿಗೆ ಬೆಳೆಯೋಳ ಅಂತ. ಎಳ್ಳು ಮತ್ತು ಜೀರಿಗೆ ಇದೆಯಲ್ಲ, ಭಾಳ ಎಳ್ಳಂತೂ ಪೌಷ್ಟಿಕ ಆಹಾರ. ಈ ಎಳ್ಳು ಬೆಳೆಯೋರ್ಗೆ ಗೊತ್ತಿರುತ್ತೆ, ಅದಕ್ಕೆ ಹೆಚ್ಚು ನೀರು ಬೇಕಾಗೇ ಇಲ್ಲ. ಇಬ್ಬನಿಗೆ ಎರಚ್ಬಿಟ್ರೆ ಬಂದುಬಿಡುತ್ತದು. ನೋಡಿ, ಆ ಭೂಮಿ ಅಷ್ಟು ನೀರಿಲ್ದೇ ಅಷ್ಟು ತಾಕತ್ತಿರುವಂಥ ಬೆಳೆಯನ್ನು ಕೊಡುತ್ತೆ ಅಂದರೆ, ಅದು ನಮಗೆ ಎಷ್ಟು ಪೌಷ್ಟಿಕಾಂಶವನ್ನು ಕೊಡುವಂಥ ಬೆಳೆಯನ್ನು ಕೊಡುತ್ತೆ ಅಂದರೆ, ಅದಕ್ಕೆ ನಮ್ಮ ಜನಪದರು ಆ ವಿನಮ್ರ ಭಾವನೆಯಿಂದ ಎದ್ದು ನಿನಗೊಂದು ನಮಸ್ಕಾರ ಮಾಡ್ತೀವಮ್ಮ ಅಂತ ಹೇಳುವಂಥದ್ದು.
ಎಳ್ಳು ಪೌಷ್ಟಿಕಾಂಶ ಇರುವಂಥ ಬೆಳೆ ಧಾನ್ಯ ಆದರೆ ಜೀರಿಗೆ ಔಷಧಿಯುಕ್ತವಾದಂಥ.
ಹೌದು, ನೋಡಿದ್ರಾ? ನೋಡಿದ್ರ? ಹೌದು, ಸಂತೋಷ ಭಾಳ
ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಕಂಡುಕೊಂಡಿದ್ರು ನಮ್ಮ ಜನಪದರು.
ಕಂಡುಕೊಂಡಿದ್ರು ನಮ್ಮ ಜನಪದರು. ಭಾಳ ಒಳ್ಳೆಯ ಹಾಡನ್ನು ಪ್ರಸ್ತುತಪಡಿಸಿದ್ರಿ. ಮುಂದಿನ ಹಾಡನ್ನು ಯಾವುದನ್ನು ಆಯ್ಕೆ ಮಾಡಿದ್ರಿ?
ಮುನ್ರಾಜು ಸರ್, ಈಗೇನೆಂದರೆ ನಿಮಗೆ ಗೊತ್ತಿದೆ, ಈ ಹೂವು ಮತ್ತು ಹೆಣ್ಣು ಅಥವಾ ಪೂಜೆ ಪುನಸ್ಕಾರಗಳು, ದೇವರು ಎಲ್ಲವನ್ನ ಹೊಲಿಸ್ಕೊಳ್ಳೋದು ಹೂವಲ್ಲಿ ಅಂತ.
ಓಹೋ, ಹಾಂ ಹಾಂ ಹಾಂ,
ಬಹಳ ಪರಿಮಳಯುಕ್ತವಾದಂಥ ಹೂಗಳನ್ನ ನಾವು ನೋಡಿದ್ವಿ.
ಹೌದು,
ಆದರೆ ಬೆಟ್ಟದಲ್ಲಿ ಹುಟ್ಟುತ್ತಲ್ಲ ಮಲ್ಲಿಗೆ, ಅದರ ಪರಿಮಳ, ಅದರ ಸುಗಂಧಕ್ಕೆ ಸರಿಸಾಟಿ ಆದಂಥದ್ದು ಯಾವುದೇ ಹೂವು ಇಲ್ಲ ಅಂತ ನಮ್ಮ ಜನಪದ.
ಮಲ್ಲಿಗೆ, ಕಾಡು ಮಲ್ಲಿಗೆ, ಕಾಡು ಮಲ್ಲಿಗೆ.
ಹೌದು, ಕಾಡು ಮಲ್ಲಿಗೆಯನ್ನು ನೋಡಿ, ಬೆಟ್ಟದ ಮಲ್ಲಿಗೆಯನ್ನು ನೋಡಿ ನಮ್ಮ ಜನಪದರ ತಾಯಿ ಕಟ್ಟಿದಂಥ ಒಂದು ಹಾಡು ಮಾಸ್ತವನ ಕುರಿತು, ಆ ಗೀತೆಯನ್ನು ಈಗ ಪ್ರಸ್ತುತಪಡಿಸ್ತೇನೆ.
ಹ್ಞೂ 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 ಖಂಡಿತವಾಗ್ಲು ನಿಮ್ಮ ಧ್ವನಿಯಲ್ಲಿ ಆ ಗೀತೆಯನ್ನು ಈಗ ಪ್ರಸ್ತುತಪಡಿಸ್ತಾ ಇದ್ದೀವಿ, ನೋಡಿ ಆನಂದಿಸಿ.
ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯದಿದ್ದ ಮ್ಯಾಲೆ ಮಲ್ಲಿಗೆ, ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ, ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ. ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ. ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯದಿದ್ದ ಮ್ಯಾಲೆ ಮಲ್ಲಿಗೆ, ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ, ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ. ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ. ಕರಿಯಂಚಿನ ಸೀರೆ ಮಲ್ಲಿಗೆ, ಅವಳ ಕಣಕಾಲಿ ಗರಿಶಿಣವ ಮಲ್ಲಿಗೆ. ಕರಿಯಂಚಿನ ಸೀರೆ ಮಲ್ಲಿಗೆ, ಅವಳ ಕಣಕಾಲಿ ಗರಿಶಿಣವ ಮಲ್ಲಿಗೆ. ಕೆಣಕಿ ನೋಡವಳ ಕೇಡುಗಣ್ಣ ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ. ಕೆಣಕಿ ನೋಡವಳ ಮಲ್ಲಿಗೆ, ಆಹಾ ಕಿಡುಗಣ್ಣು ಮಾಸ್ತವ್ವ ಮಲ್ಲಿಗೆ. ಕೆಣಕಿ ನೋಡವಳ ಮಲ್ಲಿಗೆ, ಆಹಾ ಕಿಡುಗಣ್ಣು ಮಾಸ್ತವ್ವ ಮಲ್ಲಿಗೆ. ಮರೆತವರ ಮನೆಯ ಮುರಿಯುವಳು ಮಲ್ಲಿಗೆ, ಮರೆತವರ ಮನೆಯ ಮುರಿಯುವಳು ಮಲ್ಲಿಗೆ. ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ. ಹರಕೆ ಮಾಸ್ತವ್ವ ಮಲ್ಲಿಗೆ, ಅವರ ಪುರುಷರೆಲ್ಲಿಗೋದ್ರು ಮಲ್ಲಿಗೆ. ಹರಕೆ ಮಾಸ್ತವ್ವ ಮಲ್ಲಿಗೆ, ಅವರ ಪುರುಷರೆಲ್ಲಿಗೋದ್ರು ಮಲ್ಲಿಗೆ. ಅರಿಶಿಣದ ಮಾಲೆ ಮನೆ ಮುಂದೆ ಮಲ್ಲಿಗೆ, ಅರಿಶಿಣದ ಮಾಲೆ ಮನೆ ಮುಂದೆ ಮಲ್ಲಿಗೆ. ಉದುರು ಉದುರು ಮಲ್ಲಿಗೆ ನೀವು ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀವು ಉದುರದಿರು ಮಲ್ಲಿಗೆ. ಅರಿಶಿಣದ ಮಾಲೆ ಮಲ್ಲಿಗೆ, ಅದೇ ಮನೆ ಮುಂದೆ ಮಾರಿ ಬಂದೆ ಮಲ್ಲಿಗೆ.
ಅರಿಶಿಣದ ಮಾಲೆ ಮಲ್ಲಿಗೆ, ಅದ ಮನೆ ಮುಂದೆ ಮಾರಿ ಬಂದೆ ಮಲ್ಲಿಗೆ. ಪುರುಷರಿಗೆಷ್ಟು ಐಭೋಗ ಮಲ್ಲಿಗೆ, ಪುರುಷರಿಗೆಷ್ಟು ಐಭೋಗ ಮಲ್ಲಿಗೆ.
ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ.
ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯದಿದ್ದ ಮ್ಯಾಲೆ ಮಲ್ಲಿಗೆ. ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯದಿದ್ದ ಮ್ಯಾಲೆ ಮಲ್ಲಿಗೆ. ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ, ಬೆಳೆಯದಿದ್ದ ಮ್ಯಾಲೆ ಶಿವನ ಪಾದ ಸೇರಿಕೋ.
ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ ಉದುರದಿರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ ನೀ
ಉದುರದಿರು ಮಲ್ಲಿಗೆ.
ನೋಡಿದ್ರಲ್ಲ ಎಷ್ಟು ಒಳ್ಳೆಯ ಜನಪದ ಹಾಡಿದು. ಧನ್ಯವಾದಗಳು ಸಿದ್ದರಾಜು ಸರ್, ಒಂದು ಒಳ್ಳೆಯ ಅಪರೂಪದ ಹಾಡನ್ನು ನಮಗೆ ಕೇಳಿಸಿದ್ರಿ. ಈ ಸಾಲುಗಳನ್ನ ಕೇಳ್ತಾ ಹೋದಾಗ ನೋಡಿ ಎಷ್ಟೊಂದು ಪದಗಳು ನೆನಪಾಗ್ತಿರ್ತವೆ ನಮಗೆ. ಕಾಲಲ್ಲಿ ಎಷ್ಟೊಂದು ಕಾಲಿದೆ ಅಂತ ಗೊತ್ತಾಗುತ್ತೆ. ಕಣಕಾಲು, ಮೊಣಕಾಲು, ಕುಕ್ಕುರ್ಗಾಲು ಅಲ್ವಾ, ಎಷ್ಟೊಂದು ಕಾಲಿದೆ.
ಹೌದು, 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 ಮುಂಗಾಲು ಅದು ಬಹಳ ಮುಖ್ಯ.
ಕಣ್ಣು ಕಿಡುಗಣ್ಣು, ಕಿಡುಗಣ್ಣ ಮಾಸ್ತವ ಅಂತ ಅದೆಲ್ಲ ಇರಲಿ, ಮುಂಗಾಲು, ಹಿಂಗಾಲು, ಹಿಂಗಾಲು, ಎಷ್ಟೊಂದು ಪದಗಳಿದೆ. ಅದಷ್ಟೇ ಅಲ್ಲ, ನೀವು ಇನ್ನೊಂದು ಮಾ ಹಾಡಲ್ಲಿ ಸಾಲನ್ನ ಹೇಳಿದ್ರಿ, ಪುರುಷರಿಗೆ ಎಷ್ಟು ಐಭೋಗ ಮಲ್ಲಿಗೆ ಅಂತ ಹೇಳಿದ್ರಿ. ಆ ಇರ್ಬೋದೇನೋ ಪುರುಷರಿಗೆ ಐಭೋಗ, ಆದರೆ ಹೆಣ್ಮಕ್ಳಿಗೆ ಜಾಸ್ತಿ ಇರೋ ಐಭೋಗ ಇರೋದು.
ಇಲ್ಲ, ಇದರಲ್ಲಿ ಮಾಸ್ತವನ್ನು ಮಾಡುವಾಗ ಅರಿಶಿಣದ ಮಾಲೆನ ಮಾರ್ಕೊ ಬರ್ತಕ್ಕಂಥ ಒಂದು ಸಂಪ್ರದಾಯ ಇದೆ.
ಹಾಂ ಹೌದು, ಹಾಂ,
ಆ ಅರಿಶಿಣಕ್ಕೂ ಮಾಸ್ತವನಿಗೂ ಭಾಳ ಅವಿನಾಭಾವ ಸಂಬಂಧ.
ಹ್ಞೂ
ಅವ್ರು ಮಾರ್ಕೊ ಬರೋದೇ ಒಂದು ದೊಡ್ಡ ಐಭೋಗ ಅಂತ.
ಐಭೋಗ ಪುರುಷರಿಗೆ ಅದು ಐಭೋಗ ಅಂತೇಳಿ ಅಲ್ವಾ?
ಹೌದು, ದೊಡ್ಡ ಐಭೋಗ. ಹೌದು, ಹೆಣ್ಮಕ್ಳು ನೀವು ಅಂದಂಗೆ ಶೃಂಗಾರ ಮಾಡಿಕೊಂಡು ಮಾಸ್ತವನ್ನು ಮಾಡೋದು ಸಡಗರ.
ಶೃಂಗಾರ ಮಾಡ್ಕೊಂಡು ಸಡಗರ
ಆದರೆ ಈ ಪುರುಷರು ಸೇರ್ಕೊಳ್ಳೋದಿದೆಯಲ್ಲ ಮಾರವನ ಹಬ್ಬದಲ್ಲಿ, ಅದು ದೊಡ್ಡ ಸಡಗರ ಅದು.
ಹಬ್ಬದಲ್ಲಿ, ಹಾಂ, ಆದರೆ ಹೆಣ್ಮಕ್ಳಿಗೆ ಸಡಗರ ಇದ್ದೇ ಇರುತ್ತೆ.
ಹೌದು,
ಆದರೆ ಈ ಪುರುಷರು ಸೇರ್ಕೊಂಡು ಹೌದು ಮಾರವನ್ನು ಕುಣಿಸೋರೆ ಪುರುಷರಲ್ವೇ, ಎತ್ಕೊಂಡು ಕುರ್ಸೋರು.
ಹೌದು, ಹೌದು.
ಭಾಳ ಒಳ್ಳೆ ಹಾಡನ್ನು ಪ್ರಸ್ತುತಪಡಿಸಿದ್ರಿ, ಧನ್ಯವಾದಗಳು.